ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ ಬನ್ನಿ, ಈ ನವೋದಯ ಎಕ್ಸಾಮ್ಸ್ನ ಇವತ್ತು ಆಲ್ರೆಡಿ ಎಕ್ಸಾಮ್ಸ್ನ ಬರೆದಿದ್ರಿ, ಎಲ್ಲರೂ ಕೀ ಆನ್ಸರ್ಸ್ಗಳನ್ನ ನೋಡ್ಕೊತ ಬಂದಿರ್ತಿರ್ತಾರೆ. ಹಾಗಾದರೆ ಈ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಎಲ್ಲರೂ ಕಟ್ ಆಫ್ ಎಷ್ಟು ನಿಂತ್ಕೋಬಹುದು ಅಂತೇಳಿ ಅಂದಾಜನ್ನ ಮಾಡ್ತಿರ್ತಿರ್ತಾರೆ. ಹಾಗಾದರೆ ಈ ವರ್ಷದ ಕಟ್ ಆಫು, ಹೋದ ವರ್ಷದ ಕಟ್ ಆಫ್ ಯಾವ ಥರ ಇತ್ತು ಮತ್ತು ಎಷ್ಟು ಇತ್ತು, ಅಲ್ಲೇ ಭಾಳ ಅಂದ್ರೆ ಒಂದು ಮಾರ್ಕ್ಸ್ ಅಥವಾ ಎರಡು ಮಾರ್ಕ್ಸ್ ಹೆಚ್ಚು ಕಡಿಮೆ ಆಗ್ತವೆ. ಆದ್ರೆ ನೀವು ನಿಯರ್ ಆಗಿ ಎಷ್ಟು ಮಾರ್ಕ್ಸ್ಗಳನ್ನು ನೀವು ತಗೋಬೇಕು ಅಂತೇಳಿ ಈ ವಿಡಿಯೋನ ಎಂಡ್ ನೋಡ್ರಿ. ನೀವು ಕಟ್ ಆಫ್ ಅಂಕಗಳನ್ನ ಹೇಳ್ತಿರ್ತಾನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಕ್ಲಿಯರ್ ಆಗ್ತವೆ ನಿಮ್ಮ ಡೌಟ್ಸ್ಗಳು. ಹಾಗಾದರೆ ಹೋದ ವರ್ಷದ ಕಟ್ ಆಫ್ ಎಷ್ಟಿತ್ತು ಅಂತೇಳಿ ನೋಡ್ಕೊತ ಬರೋಮ್ರಿ. ಸರಿಸುಮಾರಾಗಿ ಹೋದ ವರ್ಷದ ಕಟ್ ಆಫ್ನ ಈ ಥರ ಅನಾಲಿಸಿಸ್ಗಳನ್ನು ಮಾಡಿದರು. ಏನಪ್ಪ ಅಂದರೆ ಇಲ್ಲಿ ಜನರಲ್ದವ್ರಿಗೆ ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಇಲ್ಲಿ ಕಟ್ ಆಫ್ಗಳನ್ನು ಇಲ್ಲಿ ಏಯ್ಟಿ ಟು ಏಯ್ಟಿ ಫೈವ್ ಅಂತೇಳಿ ಹಾಕಿದರು. ಹೌದಾ? ಕ್ಲಾಸ್ ಸಿಕ್ಸ್ದು ಒ ಬಿ ಸಿದು ಎಪ್ಪತ್ತೈದರಿಂದ ಎಂಬತ್ತು, ಬ್ಯಾಕ್ವರ್ಡ್ ಕ್ಲಾಸಸ್ದು ಎಷ್ಟಪ್ಪ ಅಂದರೆ ಎಪ್ಪತ್ತರಿಂದ ಎಪ್ಪತ್ತೈದು, ಎಸ್ ಸಿ ಅರವತ್ತೈದರಿಂದ ಎಪ್ಪತ್ತು, ಎಸ್ ಸಿ ಅಂದರೆ ಅರವತ್ತು, ಎಸ್ ಟಿ ಟು ಅರವತ್ತರಿಂದ ಅರವತ್ತೈದು. ಇದನ್ನು ಮತ್ತು ಏನು ಮಾಡ್ತಾನಪ್ಪ ಅಂದ್ರೆ ಈ ನವೋದಯ ಎಕ್ಸಾಮ್ಸ್ ಒಳಗಡೆ ಬಾಯ್ಸು ಮತ್ತು ಗರ್ಲ್ಸ್ ಅಂತ ಏನು ಮಾಡ್ತಾನಪ್ಪ ಅಂದ್ರೆ ಸಪ್ರೇಟ್ನ ಮಾಡ್ತಾನೆ. ಜೊತೆಗೆ ಅರ್ಬನ್ ಆ್ಯಂಡ್ ರೂರಲ್, ಅರ್ಬನ್ ಅಂದ್ರೆ ಸಿಟಿ ಒಳಗಡೆ ಇರೋರು, ರೂರಲ್ ಅಂದ್ರೆ ಹಳ್ಳಿದು. ಇಲ್ಲಿ ಸೆವೆಂಟಿ ಪರ್ಸೆಂಟೇಜ್ ಇಲ್ಲಿ ಇವು ಗ್ರಾಮೀಣ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದು ಅವಕಾಶ. ಅರ್ಬನ್ದವ್ರಿಗೆ ಅಲ್ ಆಲ್ಮೋಸ್ಟ್ ಅಷ್ಟು ಬರಲ್ಲ, ತರ್ಟಿ ಪರ್ಸೆಂಟೇಜ್ ಓನ್ಲಿ. ಇಷ್ಟು ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ಹಾಗಾದರೆ ಈ ವರ್ಷದ ಕಟ್ ಆಫ್ ಎಷ್ಟು ನಿಂತ್ಕೋಬೋದು ಸರ? ಇದು ಹೋದ ವರ್ಷದ ಇಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೇವೆ, ಆದ್ರೆ ಜನರಲ್ದವ್ರಿಗೆ ಏನಾಯ್ತಪ್ಪ ಅಂದ್ರೆ ನೈಂಟಿ ಪ್ಲಸ್ ಹೋಗ್ಬಿಡ್ತು. ಹೌದಾ? ಅಂದರೆ ನಾವು ಇಲ್ಲಿ ಅಂದಾಜಿನ ಎಕ್ಸ್ಪೆಕ್ಟ್ ಕಟ್ ಆಫ್ ಮಾರ್ಕ್ಸ್ಗಳನ್ನು ಒಂದು ನಿಯರ್ ಹೇಳ್ಬೋದು. ಆದರೆ ಈ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡಿದಾಗ ಎಷ್ಟಿದೆಯಪ್ಪ ಅಂದ್ರೆ ಈಗ ನಲವತ್ತಕ್ಕೆ ನಲವತ್ತು ಏನು ಮಾಡಿದಾರಪ್ಪ ಅಂದ್ರೆ ವಿದ್ಯಾರ್ಥಿಗಳು ಸಾಕಷ್ಟು ಜನ ಏನು ತೆಗೆದುಬಿಟ್ಟಿದಾರಪ್ಪ ಅಂದ್ರೆ ಈ ಮೆಂಟಲ್ ಅಬಿಲಿಟಿ ಒಳಗಡೆ ಆನ್ಸರ್ನ ತೆಗೆದುಬಿಟ್ಟಿದ್ದಾರೆ. ಆದರೆ ಗಣಿತ ಒಂದು ಎರಡು ಕ್ವಶನ್ಸ್ಗಳು ಕನ್ಫ್ಯೂಸ್ ಅದಾವ ಹುಡುಗರಿಗೆ. ನಾ ಸ್ಟ್ಯಾಂಡರ್ಡ್ ಹುಡುಗರದ್ದು ಅಷ್ಟೇ ಹೇಳತ್ತೀನಿ, ನಾರ್ಮಲ್ ಆಗಿ ಹುಡುಗರು ಅಷ್ಟು ಮಾರ್ಕ್ಸನ್ನು ತೆಗೆದಿಲ್ಲ. ಗಣಿತ ಹದಿನೆಂಟಕ್ಕೆ ಹದಿನೆಂಟು ತೆಗೆದಿಲ್ಲ, ಇಪ್ಪತ್ತಕ್ಕೆ ಇಪ್ಪತ್ತು ತೆಗೆದಿಲ್ಲ. ಆದರೆ ಅಂದಾಜ್ ಎವರೇಜ್ ಎಷ್ಟು ತೆಗೆದಿರುತ್ತಾರಪ್ಪ ಅಂದ್ರೆ ಹದಿನೆಂಟು, ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳು ಹದಿನೆಂಟು ಮಾರ್ಕ್ಸ್ಗಳು ತೆಗೆದ್ರೆ, ಇನ್ನು ನಾರ್ಮಲ್ ವಿದ್ಯಾರ್ಥಿಗಳು ಸ್ವಲ್ಪ ಕನ್ಫ್ಯೂಸ್ ಆಗಿ ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಕ್ವಶನ್ಸ್ಗಳನ್ನು ಆನ್ಸರ್ಸ್ಗಳನ್ನ ಅಷ್ಟೇ ಮಾಡೋಕ್ಕೆ ಸಾಧ್ಯ ಇದೆ. ಇನ್ನು ಕನ್ನಡ, ಕನ್ನಡ ಏನಿದೆಪ್ಪ ಅಂದ್ರೆ ವರ್ಷದಿಂದ ವರ್ಷಕ್ಕೆ ಕನ್ನಡ ಏನು ಟಫ್ ಮಾಡತ್ತಾನೋ ಏನೋ ಗೊತ್ತಿಲ್ಲ, ಬಟ್ ಸ್ವಲ್ಪ ಅಲ್ಲಿ ಸಮಾನಾರ್ಥಕ ಪದ ಅವು ಅರ್ಥ ಅಲ್ಲಿ ಕನ್ನಡ ಟೀಚರ್ಸ್ಗಳಿಗೆ ಹೇಳೋರಿಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ, ಅಂಥ ಕ್ವಶನ್ಸ್ಗಳಿದಾವೆ. ಐದನೇ ತರಗತಿ ಮಕ್ಕಳಿಗೆ ಅಷ್ಟು ವೇಟ್ ಆಗ್ತದೆ ಕ್ವಶನ್ಸ್ಗಳು. ಅದಕ್ಕೆ ಕನ್ನಡ ಇಪ್ಪತ್ತಕ್ಕೆ ಇಪ್ಪತ್ತು ಮಾರ್ಕ್ಸ್ಗಳನ್ನು ತೆಗೆದು ಡೌಟ್ ಈ ಸಲ. ಹೀಗಾಗಿ ಇಲ್ಲಿ ಕೂಡ ಒಂದು ಹದಿನಾರರಿಂದ ಹದಿನೇಳು ಕ್ವಶನ್ಸ್ಗಳನ್ನ ಟಾರ್ಗೆಟ್ ಇಟ್ಟರೆ ಎಷ್ಟು ನಿಮ್ಗೆ ಅಂದಾಜು ನಿಂತ್ಕೋಬೋದಪ್ಪ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಜನರಲ್ದವ್ರಿಗೆ ಎಷ್ಟಾಗ್ತದಪ್ಪ ಅಂದ್ರೆ ಈ ಸಲ ನೈಂಟಿ ಪ್ಲಸ್ ಇರ್ತದೆ. ನೈಂಟಿ ತನ ನಿಂತ್ಕೋವುದೇ ಈ ಸಲ ಸ್ವಲ್ಪ ರೇರು.
ಇನ್ನು ಒ ಬಿ ಸಿದವ್ರಿಗೆ ಒಂದು ಏಯ್ಟಿ ಫೈವ್ ಮೇಲೆ ನಿಮ್ಮ ಟಾರ್ಗೆಟ್ ಇಟ್ಕೊಳ್ರಿ. ಇನ್ನು ಬ್ಯಾಕ್ವರ್ಡ್ದವ್ರಿಗೆ ಇವರು ಒಂದು ಏಯ್ಟಿ, ಅಂದರೆ ಟೆನ್ ಟೆನ್ ಹೆಚ್ಚಿಗೆ ಮಾಡ್ಕೊತ ಬರ್ಬೇಕು. ಇವರು ಕೂಡ ಏಯ್ಟಿ, ನೆಕ್ಸ್ಟ್ ಇವರು ಕೂಡ ಎಸ್ ಟಿ ಅದು ಎಲ್ಲ ಸೆವೆಂಟಿ ಫೈವ್ ಅದು ಈ ಥರ ಎವರೇಜ್ನ ಇಟ್ಕೊಂಡಿರಪ್ಪ ಅಂದ್ರೆ ನೀವು ಅದ್ರಾಗ ಹಳ್ಳಿಲಿಂತ್ರ ಅಂದ್ರೆ ರೂರಲ್ದವ್ರು ಇಷ್ಟಿದ್ರೆ ಸಾಕು, ಇವರಂತೂ ಸೇಫ್ ಝೋನ್ನಲ್ಲಿ ಬಂದೇ ಬರ್ತೀರಿ. ಓಕೆ, ನಿಮ್ಮ ಅಂಕಗಳು ಎಷ್ಟಾದವು, ನಿಮ್ಮ ಮಾರ್ಕ್ಸ್ಗಳು ಎಷ್ಟಾಗ್ದಾವ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಿಮ್ಮ ಸ್ಕೋರ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ತಮಗೆಲ್ಲರಿಗೆ ರಿಪ್ಲೈ ಮಾಡ್ತೀನಿ, ನೀವು ಸೇಫ ಅಥವಾ ಅನ್ಸೇಫ ಅಂತೇಳಿ. ಓಕೆ, ರಿಸಲ್ಟ್ ಬಂದಾಗ ನಿಮಗೆಲ್ಲವೂ ಕೂಡ ಮಾಹಿತಿಗಳನ್ನು ತಿಳಿಸಿ ಹಾಕಿರ್ತೀನಿ. ಧನ್ಯವಾದಗಳು. ನನ್ನ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆ ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತಾವೆ. ಧನ್ಯವಾದಗಳು.